ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಕಲಾಕಿರಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಆಶಾ ಅಂಕಿತಾ ಕಶ್ಯಪ್. ಎಲ್ಲರಿಗೂ ಗುರುಪೌರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ಗುರು ಅಂದ ತಕ್ಷಣ ನಮಗೆ ಅನೇಕರು ನಮ್ಮ ಕಣ್ಮುಂದೆ ಬರ್ತಾರೆ. ರಾಮಕೃಷ್ಣ ಪರಮಹಂಸರಿರ್ಬೋದು, ನಮಗೆ ಪಾಠ ಹೇಳಿದಂಥ ಗುರುಗಳಿರಬಹುದು, ಹಾಗೆಯೇ ರಮಣ ಮಹರ್ಷಿಗಳು, ಗೋಂದಾವಲೇಕರ್ ಮಹಾರಾಜರು, ಗೋರಕ್ಷನಾಥರು, ಎಷ್ಟು ಜನ ಬೇಕು. ರಾಮಕೃಷ್ಣ ಪರಮಹಂಸರು, ಅವರ ಶಿಷ್ಯರಾದ ವಿವೇಕಾನಂದರು, ಗೋಂದಾವಲೇಕರ್ ಮಹಾರಾಜರು, ಹೀಗೆ ನಾವು ಹೇಳ್ತಾ ಹೋದರೆ ಬೇಕಾದಷ್ಟು ಜನ ಇದ್ದಾರೆ. ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ಎಲ್ಲರೂ ಕೂಡ ಗುರುವಾಗಿದ್ದವರೇ, ಗುರುಸ್ಥಾನದಲ್ಲಿದ್ದವರೇ. ಇಂದಿಗೂ ಕೂಡ ನಾವು ಅವರನ್ನು ನೆನೆಸ್ಕೊಳ್ತೀವಿ. ಹಾಗೆಯೇ ಈ ಗುರುಪೌರ್ಣಮಿ ವ್ಯಾಸ ಪೂರ್ಣಿಮೆಯೂ ಹೌದು. ವ್ಯಾಸರು ನಮಗೆ ಜ್ಞಾನದ ರಾಶಿಯನ್ನು ಎಲ್ಲರಿಗೂ ಸಿಗಲಿ ಅಂತ ಹೇಳಿ ಅದನ್ನು ವಿಭಾಗಿಸಿಕೊಟ್ಟಂತಹ ವೇದವ್ಯಾಸರು, ಕೃಷ್ಣ ದ್ವೈಪಾಯನರ ಜನ್ಮದಿನವೂ ಹೌದು ಈ ಗುರುಪೂರ್ಣಿಮೆ. ಈಗ ಗುರುಗಳು ನಮಗೆ ಹೇಗೆ ನಾವು ಗುರುಗಳನ್ನು ಆಯ್ಕೆ ಮಾಡಿಕೊಳ್ಬೇಕು ಅನ್ನೋದು ಕೆಲವೊಂದು ಸಲ ಬಹಳ ಗೊಂದಲ ಕೂಡ ಆಗಿಬಿಡುತ್ತೆ. ವಿವೇಕಾನಂದರಿಗೂ ಸಹ ಈ ಒಂದು ಗೊಂದಲ ಇತ್ತಂತೆ. ಅವರು ಪರೀಕ್ಷೆ ಮಾಡಿಯೇ ರಾಮಕೃಷ್ಣರನ್ನು ತಮ್ಮ ಗುರುವನ್ನಾಗಿ ಆರಿಸಿಕೊಂಡ್ರು ಅಂತ ಹೇಳಲಾಗತ್ತೆ. ಇಂಥ ವಿವೇಕಾನಂದರನ್ನು ಕೂಡ ಲಕ್ಷಾಂತರ ಜನರು, ಈ ವಿಶ್ವದಲ್ಲಿನ ಲಕ್ಷಾಂತರ ಜನರು, ಕೋಟ್ಯಂತರ ಜನರು ಇಂದಿಗೂ ಸಹ ಗುರು ಅಂತ ನಂಬಿದ್ದಾರೆ. ನಾವು ಯಾರನ್ನು ಗುರು ಅಂತ ನಂಬ್ತೀವೋ ಅವರನ್ನು, ಅಂದರೆ ಆ ವ್ಯಕ್ತಿ ಪೂಜೆಗಿಂತಲೂ ಆ ತತ್ವವನ್ನು, ಅವರು ನಡೆದಂತಹ ಹಾದಿಯಲ್ಲಿ ನಾವು ನಡೆಯೋದನ್ನು ಅಳವಡಿಸ್ಕೊಳ್ಬೇಕು. ಅಂದರೆ ಅವರು ಯಾವ ತತ್ವವನ್ನು ನಮಗೆ ಬೋಧಿಸಿದರು ಅದರಲ್ಲಿ ಯಾವುದನ್ನು ನಮಗೆ ಆರಿಸ್ಕೊಳ್ಳೋದಕ್ಕೆ ಸಾಧ್ಯ, ಯೋಗ್ಯ ಅಲ್ವಾ? ಎಲ್ಲವೂ ಅಂದರೆ ಅವರ ಒಂದು ತಮ್ಮ ಕಾಲಕ್ಕೆ ಆ ಸಂದರ್ಭಕ್ಕೆ ಹೇಗೆ ಬೇಕೋ ಹಾಗೊಂದಷ್ಟು ಮಾರ್ಗದರ್ಶನ ನೀಡಿರ್ತಾರೆ. ಅದರಲ್ಲಿ ಸ್ವಲ್ಪ ಮಾರ್ಪಾಡುಗಳನ್ನು ಮಾಡಿಕೊಂಡು ನಾವು ಈ ಕಾಲಕ್ಕೆ ಹೇಗೆ ಬೇಕೋ ಹಾಗೆ ಅಳವಡಿಸ್ಕೊಂಡಾಗ ಆ ಗುರುವಿಗೆ ನಾವು ಒಂದು ರೀತಿ ಕಾಣಿಕೆಯನ್ನು ಕೊಟ್ಟ ಹಾಗೆ ಆಗುತ್ತೆ. ಇಂತಹ ವಿವೇಕಾನಂದರಿಗೂ ಕೂಡ ನಾನು ಈಗಾಗಲೇ ಹೇಳಿದಾಗೆ ಬೇಕಾದಷ್ಟು ಜನ ಶಿಷ್ಯರಿದ್ದಾರೆ. ಇಂದಿಗೂ ಈ ಗುರುಪೂರ್ಣಿಮೆಯಂದು ಸಹ ಅನೇಕರು ವಿವೇಕಾನಂದರನ್ನು ಸ್ಮರಿಸ್ಕೊಳ್ತಾರೆ. ನಾನು ಕೂಡ ಇವತ್ತು ವಿವೇಕಾನಂದರನ್ನ ಕುರಿತಾದ ಒಂದು ಪುಟ್ಟ ಕವನವನ್ನು ಬರೆದಿದ್ದೇನೆ. ಸಹೃದಯರು ಇದನ್ನು ಕೇಳಬೇಕು, ಹಾರೈಸಬೇಕು ಅಂತ ಕೇಳ್ಕೊಳ್ತಾ ಈಗ ಕವನವನ್ನು ವಾಚಿಸ್ತೀನಿ.
ಭುವನವನಾಳಿದ ಭುವನೇಶ್ವರಿ ಸುತ, ಭುವನವನಾಳಿದ ಭುವನೇಶ್ವರಿ ಸುತ, ಯುವ ಜನತೆಗೆ ತಾ ಸ್ಫೂರ್ತಿಯು ಸತತ, ಯುವ ಜನತೆಗೆ ತಾ ಸ್ಫೂರ್ತಿಯು ಸತತ, ನಡೆ ನುಡಿ ಅನುಕರಣೀಯವು ಅನವರತ, ನಡೆ ನುಡಿ ಅನುಕರಣೀಯವು ಅನವರತ. ಧರ್ಮ ಕರ್ಮ ಸಮ್ಮಿಲನದ ಪುಣ್ಯಾತ್ಮ, ಎಲ್ಲರ ಹೃದಯದಿ ಅರಳಿಸಿಹ ಆಧ್ಯಾತ್ಮ, ಜಾಗೃತಿ ಗೀತೆಯ ಸಾರಿದ ಸತತ. ಧರ್ಮ ಕರ್ಮ ಸಮ್ಮಿಲನದ ಪುಣ್ಯಾತ್ಮ, ಎಲ್ಲರ ಹೃದಯದಿ ಅರಳಿಸಿಹ ಆಧ್ಯಾತ್ಮ, ಜಾಗೃತಿ ಗೀತೆಯ ಸಾರಿದ ಸತತ. ನರನು ಇಂದ್ರನಾಗಬಹುದೆಂದ, ನರನು ಇಂದ್ರನಾಗಬಹುದೆಂದ, ವಿವೇಕಮತಿಯಲ್ಲಿ ಆನಂದವ ಪಡೆಯೆಂದ ಸ್ವಾಮಿ ವಿವೇಕಾನಂದ. ನರನು ಇಂದ್ರನಾಗಬಹುದೆಂದ, ವಿವೇಕಮತಿಯಲ್ಲಿ ಆನಂದವ ಪಡೆಯೆಂದ ಸ್ವಾಮಿ ವಿವೇಕಾನಂದ. ಶಾರದಾ ದೇವಿಯ ಮಾನಸ ಪುತ್ರ, ಪರಮಹಂಸರ ಕನಸ ನನಸಾಗಿಸಿದ ಛಾತ್ರ. ಶಾರದಾ ದೇವಿಯ ಮಾನಸ ಪುತ್ರ, ಪರಮಹಂಸರ ಕನಸ ನನಸಾಗಿಸಿದ ಛಾತ್ರ, ಪೂರ್ವ ಪಶ್ಚಿಮವ ಬೆಸೆದ ಸನ್ಮಿತ್ರ, ಪೂರ್ವ ಪಶ್ಚಿಮವ ಬೆಸೆದ ಸನ್ಮಿತ್ರ. ಮನುಕುಲದ ಕಷ್ಟ ಪರಂಪರೆಗಳ ಸಮಚಿತ್ತದಿ ಸವಿದ, ಮನುಕುಲದ ಕಷ್ಟ ಪರಂಪರೆಗಳ ಸಮಚಿತ್ತದಿ ಸವಿದ, ಅಂಜಿಕೆ ಹಿಮ್ಮೆಟ್ಟಿಸಿ ಮುನ್ನಡೆಯಿರೆಂದ, ಅಂಜಿಕೆ ಹಿಮ್ಮೆಟ್ಟಿಸಿ ಮುನ್ನಡೆಯಿರೆಂದ, ಕಾಯಕ ಪಥದಲ್ಲಿ ನಡೆಯುತ್ತಾ ಅಮರತ್ವವ ಪಡೆದ, ಕಾಯಕ ಪಥದಲ್ಲಿ ನಡೆಯುತ್ತಾ ಅಮರತ್ವವ ಪಡೆದ. ಜಯತು ಜಯತು ಗುರು ವಿವೇಕಾನಂದ, ಜಯತು ಜಯತು ಭಾರತಾಂಬೆಯ ಕಂದ, ಜಯತು ಜಯತು ಗುರು ವಿವೇಕಾನಂದ, ಜಯತು ಜಯತು ಭಾರತಾಂಬೆಯ ಕಂದ. ಶ್ರೀ ಗುರುಭ್ಯೋ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ನಿಮ್ಮ ಗುರುಗಳ ಕರುಣೆ ದೊರಕಲಿ, ಮಾರ್ಗದರ್ಶನ ಸಿಗಲಿ ಅಂತ ಕೇಳ್ಕೊಳ್ತಾ ನಮಸ್ಕಾರಗಳು, ಧನ್ಯವಾದಗಳು.